ಮಲ್ಲಾಪುರ ಗ್ರಾಮದ ಮಳೆ ಹಾನಿ ಪ್ರದೇಶಗಳಿಗೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭೇಟಿ ನೀಡಿದ್ದಾರೆ. ಇನ್ನು ಶನಿವಾರ ತಡರಾತ್ರಿ ಚಿತ್ರದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಸುರಿದ ಗಾಳಿ ಮಳೆಯಿಂದಾಗಿ ಶಾಲೆಯ ಶೀಟ್ಗಳು ಹಾರಿ ಹೋಗಿ ಹಾನಿ ಉಂಟಾಗಿದ್ದು, ಹಲವು ಮಂದಿಗೆ ಗಾಯ ಸಹ ಉಂಟಾಗಿತ್ತು. ಈ ಹಿನ್ನೆಲೆ ಸೋಮವಾರ ಸಂಜೆ ಐದು ಮೂವತ್ತಕ್ಕೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಅಧಿಕಾರಿಗಳ ತಂಡದೊಂದಿಗೆ ಭೇಟಿ ನೀಡಿ ಅಗತ್ಯ ಪರಿಹಾರ ಕ್ರಮಗಳನ್ನು ಕೈಗೊಂಡರು. ಇನ್ನು ಕ್ಷೇತ್ರದ ಮಲ್ಲಾಪುರ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಗೆ ಭೇಟಿ ಮಾಡಿ ಮಳೆಯಿಂದ ಹಾನಿಗೊಳಗಾದ ಮನೆಗಳನ್ನು ಹಾಗೂ ಸಂತ್ರಸ್ತರನ್ನ ಭೇಟಿ ಮಾಡಿ ಧೈರ್ಯ ತುಂಬಿ ಕೂಡಲೇ ಪರಿಹಾರ ಹಣವನ್ನು ನೊಂದವರ ಖಾತೆಗಳಿಗೆ ಜಮಾ ಮಾಡುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಇನ್ನು ಗ್ರಾಮದ ಡಾಕ್ಟರ್ ಅಂಬೇಡ್ಕರ್ ಕಾಲೋನಿಯ ಮೂರು ಮನೆಗಳು ಪೂರ್ಣ ಹಾಳಾಗಿದ್ದು, ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷ ರು ಪರಿಹಾರ ಹಾಗೂ ಭಾಗಶಃ ಹಾನಿಗೊಳಗಾದ ಮನೆಗಳಿಗೆ ಹನ್ನೊಂದು ಸಾವಿರದ ನಾನ್ನೂರು ಪರಿಹಾರಗಳನ್ನು ಮೊತ್ತವಾಗಿ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ಬಿ ನಾಗವೇಣಿ, ಕಂದಾಯ ನಿರೀಕ್ಷಕ ಪ್ರಾಣೇಶ್ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಯಶೋದಮ್ಮ ಸೇರಿದಂತೆ ಹಲವು ಅಧಿಕಾರಿಗಳು ಹಾಜರಿದ್ದರು. ಹಾಗೂ
ಆಂಗ್ಲರ ಬಂಡೆ ಎಲ್ಲ ಸರ್, ಅಡಿಗೆ ಸಾಮಾನೆಲ್ಲ.
ಸೇರ್ಸ್ಕೊಂತಾರೆ. ನಿಮಗೆ ಹನ್ನೊಂದು ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ ಬರುತ್ತೆ. ಅದು ಬಿಟ್ಟು ಉಳಿದಿದ್ದೇನೋ ಒಂದು ಪ್ರಯತ್ನ ಮಾಡ್ತಾ ಇದೀವಿ, ನೋಡೋಣ ಅದು ಯಾವ ರೀತಿ.
ಇದು ಸ್ವಲ್ಪ ಹಿಂದ್ಗಡೆ ನೋಡೋಕೆ ಬರುತ್ತೆ ಸ್ವಾಮಿ.
ಹಾ.
ಏ ಮಂಜು, ನೋಡಪ್ಪ.
ನೀರು ಫುಲ್ಲ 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 ನೀರು ಫುಲ್ ಆಗಿತ್ತು ಸರ್.
ಹನ್ನೊಂದು ಸಾವಿರದ ಆರ್ನೂರು ರೂಪಾಯಿ ಮಾಡಿದೆ.
ಈ ಮನೆ ಹುಡುಗ
ಹದಿನಾರು ಎಲ್ಲಿ ತೋರಿಸ್ತಾ ಇದ್ದೀರಾ? ಏನು ಮಾಡಕ್ಕಾಗಲ್ಲ ಅದು.
ಸರ್, ಟಿವಿ ಏನಿಲ್ಲ ನೋಡಿ ಸರ್, ಎಲ್ಲ ಹೋಮ್ವರ್ಕ್.
ಬೀಳುತ್ತಲ್ಲ ಸರ್.
ಅಂಗ್ಲಾರ್ ಬಿದ್ದಿತ್ತಲ್ಲ ಮೇಲೆ.
ಮೇಲೆ ಸರ್, ಮೇಲೆ.
ಅಲ್ಲ, ಬೇಡ, ಶಿವಮೊಗ್ಗಕ್ಕೆ ಆಗ್ಲಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀರಾ? ಅಣ್ಣ, ಇಲ್ಲ ಇಲ್ಲ, ನೀವ್ ಏನ್ ಮಾಡ್ಬೇಕು, ಶಿವಮೊಗ್ಗಕ್ಕೆ ಅಥವಾ ಬೆಂಗಳೂರು ನಿಮ್ಹಾನ್ಸ್ಗಾಗ್ಲಿ ಕಳಿಸ್ಕೊಡ್ರಿ.
ಅಣ್ಣ ನಮಸ್ತೆ.
ನಮಸ್ಕಾರ. ಆಂಗಲ್ ಸೀದಾ ಆಮೇಲೆ ಬಂದ್ಬಿಟ್ಟು ಮೂರು ಮನೆಗೆ ಆಂಗಲ ಬಂಡ.
ಏ.